ಮಿತ್ತ ಒಂದು ಶರವಣ ವಿಭೂತಿ ಹಚ್ಕೊಂತ ಇದ್ದಾನೆ, ಹಚ್ಕ. ಹ್ಮ್ ಸೈಡ್ ಬಾ ಮಗ. Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಆಗ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದೀನಿ. ಮೊದ್ಲಿಗೆ ಇಲ್ಲಿ ಮಗಳು ಬಂದು ಚಪಾತಿ ಬೇಯಿಸ್ತಾ ಇದ್ದಾಳೆ, ಹಾಗೇನೆ ಇನ್ನೊಬ್ಳು ಮಗಳು ಬಂದು ಚಪಾತಿ ಉಚ್ಕೊಡ್ತಾ ಇದ್ದಾಳೆ, ಲಟ್ಟಿಸ್ಕೊಡ್ತಾ ಇದ್ದಾಳೆ ಸ್ನೇಹಿತರೆ. ನಾನು ಇದು ವಿಡಿಯೋ ಬಂದ್ಬಿಟ್ಟು ಶುಕ್ರವಾರದ್ದು, ಹಾಗಾಗಿ ನಾನು ಪೂಜೆ ಎಲ್ಲ ಮಾಡ್ಬೇಕಮ್ಮ, ನೀವು ಚಪಾತಿ ಮಾಡ್ರಿ ಅಂತ ಹೇಳಿ ಪಲ್ಯ ಎಲ್ಲ ಮಾಡಿಟ್ಟು ನಂತರದಲ್ಲಿ ಚ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ಹಾಗಾಗಿ ಒಬ್ರು ಚಪಾತಿ ಲಟ್ಟಿಸ್ರಿ ಮತ್ತೊಬ್ರು ಬೇಯಿಸ್ರಿ ಅಂತ ಹೇಳಿ ನಾನು ಪೂಜೆಗೆ ಎಲ್ಲ ಇದು ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ಹಬ್ಬದ ದಿನದ್ದು ಸ್ನೇಹಿತರೆ ಪೂಜಾ ವಿಡಿಯೋ ಎಲ್ಲ ನಾನು ಶೇರ್ ಮಾಡ್ಕೊಳ್ಳೋದಿಕ್ಕಾಗ್ಲಿಲ್ಲ. ಏನಕ್ಕಂದ್ರೆ ಅವತ್ತಿನ ಊರಿಂದ ಬಂದ್ರಲ್ಲ, ನಾನು ವಿಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ಸರಿ ಕಾಣಿಸೋದಿಲ್ಲ ಸ್ನೇಹಿತರೆ. ನಮ್ಮ ಮನೆಗೆ ಯಾರೇ ಬರ್ಲಿ ಅವ್ರು ಖುಷಿಯಿಂದ ನಗ್ನಗ್ತಾ ಬರ್ಬೇಕು, ನಗ್ನಗ್ತಾ ಅವ್ರ ಮನೆಗೆ ಹೋಗಿ ಅವ್ರು ಸೇರ್ಕೊಳ್ಬೇಕು. ಆ ರೀತಿಯಾಗಿ ನನಗೆ ಅವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂಥದ್ದು ಒಂದು ನನ್ನ ಇದು ಸ್ನೇಹಿತರೆ. ಹಾಗಾಗಿ ಈಗ ನಾಲ್ಕೈದು ದಿನ ನಾನು ವಿಡಿಯೋಸ್ ಅನ್ನು ಶೇರ್ ಮಾಡ್ಕೊಂಡಿಲ್ಲ ಅಂತಾನೆ ಹೇಳ್ಬೋದು. ಹಾಗೇನೆ ಪೂಜೆ ಬಂದ್ಬಿಟ್ಟು ಸ್ನೇಹಿತರೆ ಎಷ್ಟು ಮನ್ಸಿಗೆ ಖುಷಿ ಕೊಡ್ತು ಅಂದ್ರೆ, ಊರಿಂದ ಕನಕಾಂಬ್ರು ಎಲ್ಲ ಏನಂದ್ರೆ ಒತ್ತೊತ್ತಾಗಿ ಕಟ್ಟಿರುವಂತ ಹೂಗಳು ಎಲ್ಲ ಪಾಪ ತಂಗಿ ಇಟ್ಕೊಂಡೇ ಇಲ್ಲ ಅನ್ಸುತ್ತೆ ಸ್ನೇಹಿತರೆ, ಅಷ್ಟು ಇಲ್ಲಿಗೆ ಕೊಟ್ಟು ಕಳ್ಸಿದಾರೆ. ತುಂಬಾ ಖುಷಿ ಆಯ್ತು. ಹೂಗಳೆಲ್ಲ ಇಟ್ಕೊಂಡ್ ಮತ್ತೆ ಏನ್ ಮಾಡ್ಲಿ ಅಂತ ಹೇಳಿ ಎಲ್ಲ ದೇವ್ರಿಗೆ ಹಾಕಿದ್ದೆ ಸ್ನೇಹಿತರೆ. ಇನ್ನೂ ಅಷ್ಟು ಇದಾವೆ ಸ್ನೇಹಿತರೆ ಹೂಗಳು ಬಂದು. ನಾನು ಪೂಜೆ ಎಲ್ಲ ಮುಗಿಸಿ ಟಿಫನ್ ತಿಂದು ಬರೋಷ್ಟ್ರಲ್ಲಿ ಅವರೆಲ್ಲ ಟಿಫನ್ ಮಾಡ್ಬಿಟ್ಟು ಈ ರೀತಿಯಾಗಿ ಏನಾದ್ರು ಗೇಮ್ಸ್ ಅದು ಆಟ ಆಡ್ಕೊಂಡ್ ಕುಂತಿರೋರು ಸ್ನೇಹಿತರೆ. ಇಲ್ಲಿ ಬಂದು ಚೌಕಾಬಾರ ಆಡ್ತಾ ಇದ್ದಾರೆ. ಹಾಗೇನೆ ಇಬ್ಬಿಬ್ರು ಜೊತೆ ಜೋಡಿ ಈ ರೀತಿಯಾಗಿ ಇವರಿಬ್ರು ಅಕ್ಕ ತಮ್ಮ ಒಂದ್ ಜೋಡಿ, ಅವರಿಬ್ರು ಅಕ್ಕ ತಮ್ಮ ಒಂದ್ ಜೋಡಿ ಈ ರೀತಿಯಾಗಿ ಆಟ ಆಡ್ಕೊಂತ ಕೂತ್ಕೊಂಡಿದ್ದಾರೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿತ್ತು. ಒಂಥರ ಮಕ್ಳುಗಳು ಏನ್ ಗೊತ್ತಾ, ಕಾಯಿ ಕಡ್ದಾಗ ಆ ರೀತಿಯಾಗಿ ಒಂಥರ ಚೆನ್ನಾಗಿರ್ತದ.
ನಂತರ ನಾನು ಹೇಳ್ತಾ ಇದ್ದೆ, ನಾನ್ ಆಟ ಆಡುವಾಗ್ಲೂ ಹೀಗೇನೆ ಮಾಡ್ತಾ ಇದ್ದಂತೆ. ಅದ್ರಲ್ಲಿ ಇದ್ ನಮ್ಮ ಮಗಳು ಬಂದ್ಬಿಟ್ಟು ಕಾಯಿ ಕಡಿಯೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು, ಎಲ್ಲಿದ್ರು ಹೋಗಿ ಹುಡ್ಕೊಂಡು ಹೋಗೋದು. ಹಾಗೆ ನನ್ ಮಗ ನೋಡಿ ಬಜರಂಗಿ ಬೀಳ ಮಾಡಪ್ಪ ಅಂತ ಕೇಳ್ಕೊಂಡ್ ಕೈ ಮುಗ್ದು ಹಾಕ್ತಾ ಇದ್ದಾನೆ. ಅದಕ್ಕಷ್ಟು ನಗಾಡ್ತಾ ಇದ್ರು. ಈ ರೀತಿಯಾಗಿ ಇತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾನೇ ಖುಷಿ ಆಗ್ತಾ ಇತ್ತು ಮಕ್ಳ ಜೊತೆ ಕಾಲ ಕಳೆದಿದಂತೂ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಹೊರಗಡೆ ಎಲ್ಲ ಆಟ ಆಡೋದಕ್ಕೆ ಜಾಗ ಇಲ್ಲ, ಏನಿಲ್ಲ, ಒಳಗಡೆನೆ ಆಟ ಆಡ್ಬೇಕು. ಈ ರೀತಿ ಆಯ್ತು ಸ್ನೇಹಿತರೆ ನಮ್ಮ ಈಗ ಒಂದು ಮೂರ್ ನಾಲ್ಕ್ ದಿನ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಸಂಜೆ ಕಡೆಯಿಂದ ದೇವಸ್ಥಾನಕ್ ಬಂದಿದೀವಿ. ಇಲ್ಲಿ ಬಂದಾಗ ಆಕಳು ಬಂದ್ಬಿಟ್ಟು ಕರು ಪುಟಾಣಿ ಹಸು ಹಸು ಸ್ನೇಹಿತರೆ, ಹಸು ಕರು ಹಾಲು ಕುಡಿತಾ ಇತ್ತು. ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ ಸ್ನೇಹಿತರೆ. ನಂತರ ನೋಡಿ ಇಲ್ಲಿ ಎಷ್ಟು ಬಿಸಿಲು ಅಂದ್ರೆ ಸ್ನೇಹಿತರೆ, ತುಂಬಾ ಬಿಸಿಲು ಬೀಳ್ತಾ ಇದೆ. ನಾವು ಸಂಜೆ ಬಂದಿದ್ದು, ಆದ್ರೂನು ತುಂಬಾನೇ ಬಿಸಿಲು ಸ್ನೇಹಿತರೆ. ನಾವು ಇಲ್ಲಿ ದೇವಸ್ಥಾನಕ್ ಬಂದಾಗ ಐದ್ ಗಂಟೆ ಏನೋ ಅಷ್ಟು ಬಿಸಿಲು. ನಂತರದಲ್ಲಿ ಇಲ್ಲೆಲ್ಲ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ನಂತರ ನಮ್ಮ ಡಿ ಮಾರ್ಟ್ ಎಲ್ಲ ಹೋಗೋ ಪ್ಲಾನಿಂಗ್ ಇತ್ತು. ಹಾಗಾಗಿ ನನ್ ಮಗ ನೋಡಿ ಮುಂಚೆನೆ ಓಡೋಗ್ಬಿಡ್ತಾನೆ. ಇಲ್ಲಿ ದೇವಸ್ಥಾನಕ್ ಬಂದ್ರೆ ಸಾಕು, ಫಸ್ಟ್ ಅವನು ವಿಭೂತಿ ಸ್ನೇಹಿತರೆ, ಅವನು ಹಚ್ಕೊಂಡ್ಬಿಟ್ಟು ನಮ್ಮೆಲ್ರಿಗೂ ತಗೊಂಡ್ ಬಂದು ಹಚ್ತಾ ಇರ್ತಾರೆ. ಒಂಥರ ತುಂಬಾನೇ ಖುಷಿ ಸ್ನೇಹಿತರೆ. ಹಾಗೇನೆ ದೇವಸ್ಥಾನಕ್ ಬಂದಾಗ ಒಂಥರ ಏನೋ ಶಾಂತಿ, ನೆಮ್ಮದಿ, ಖುಷಿ ಎಲ್ಲದನ್ನು ಸಂಭ್ರಮ ಇರುತ್ತೆ. ಹಾಗೇನೆ ಇವತ್ತು ಒಂದು ದೇವ್ರದೆಲ್ಲ ಕ್ಲಿಪ್ಪಿಂಗ್ಸ್ ತಕೊಂಡೆ, ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಇವತ್ತಿನ ವಿಶೇಷ ಅಂತಂದ್ರೆ ಏನಂದ್ರೆ ನೋಡಿ ಎಷ್ಟು ಚೆನ್ನಾಗ್ ಕಾಣ್ತಾ ಇದ್ರಲ್ಲ. ಹಾಗೇನೆ ಇಲ್ಲಿ ಜೋಳ ಸೆಪ್ಪೆ ಎಲ್ಲ ತಗೊಂಡ್ ಬರ್ತಾ ಇದಾರೆ. ಹಸುಗಳಿದೆಯಲ್ಲ, ಆಕಳು ಸಣ್ಣ ಎಲ್ಲ ಕರುಗಳು ಎಲ್ಲ ಇದೆ, ಅವಕ್ ಮೇವು ಬೇಕಲ್ಲ, ಹಾಗಾಗಿ ಜೋಳದ ಸೆಪ್ಪೆ ದಂಟು ತಗೊಂಡ್ ಬರ್ತಾ ಇದ್ರ. ಆವಾಗ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ. ಹಾಗೇನೆ ಇನ್ನೊಂದೇನಂದ್ರೆ ಇವತ್ತಿನ ವಿಡಿಯೋದಲ್ಲಿ ಏನಿಲ್ಲಿ ನಮ್ಮ ಶರಣಬಸವೇಶ್ವರ ದೇವಸ್ಥಾನದ ಅಪ್ಪಾಜಿಯವರು ಇದಾರಲ್ಲ, ಅವರ ಶ್ರೀಮತಿಯವರು ಬಂದ್ಬಿಟ್ಟು ಅವರು ನಮ್ಮ ಅದೃಷ್ಟ ಅನ್ಬೋದು ಏನೋ ಒಂಥರ. ಇಷ್ಟು ದಿನ ಒಂದು ಇದ್ರಲ್ಲಿ ನೋಡ್ತಾ ಇದ್ವಿ ಫೋಟೋಗಳಲ್ಲಿ ಈ ರೀತಿಯಾಗಿ, ರಿಯಲ್ ಆಗಿ ಖಂಡಿತವಾಗ್ಲು ನೋಡಿರ್ಲಿಲ್ಲ. ಇವತ್ತೇನೆ ಅದು ರಿಯಲ್ ಆಗಿ ನೋಡಿದ್ದು, ತುಂಬಾ ಖುಷಿ ಅನ್ನಿಸ್ತು ಸ್ನೇಹಿತರೆ. ನಾವು ಪ್ರದಕ್ಷಿಣೆ ಹಾಕೊಂಡ್ ಬರ್ತಾ ಇದ್ವಾ, ಎರಡನೇ ರೌಂಡಿಗೆ ಪ್ರದಕ್ಷಿಣೆ ಹಾಕೊಂಡ್ ಬಂದ್ವಿ. ಆ ಟೈಮಲ್ಲಿ ದೇವಸ್ಥಾನದ ಅವರು ಎಲ್ಲ ಹೊರಗಡೆ ಹೋಗ್ಬೇಕಿತ್ತು ಅನ್ಸುತ್ತೆ ನೋಡಿ, ಕಾರ್ಗಳೆಲ್ಲ ನಿಂತಿದೆ ಸ್ನೇಹಿತರೆ. ಇಲ್ಲಿ ನೋಡಿ ಎಲ್ಲ ನಿಂತಿದ್ದಾರೆ ಸೆಕ್ಯೂರಿಟಿ ಎಲ್ಲ. ಆ ಟೈಮಲ್ಲಿ ನಮ್ಗೆ ಸ್ವಲ್ಪ ಅಲ್ಲಿ ನಿಂತ್ಕೊಂಡಿದ್ರೆ ನಾವ್ ಹಾಗೇನೆ ನಿಂತ್ಕೊಂಡ್ವಿ. ನಂತರದಲ್ಲಿ ಒಳಗಡೆ ಹೋಗಿದ್ರು ದೇವಸ್ಥಾನದ ಒಳಗಡೆ, ಮತ್ ಬಂದ್ರಲ್ಲ, ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಮುಂದೆ ಇದೆ ನೋಡಿ ಸ್ನೇಹಿತರೆ. ಮಕ್ಳುಗಳು ಎಲ್ಲ ನೋಡಿದ್ವಲ್ಲ, ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ. ಈಗ ಫೋಟೋಗಳಲ್ಲಿ ವಿಡಿಯೋ ಈ ತರ ನೋಡೋದು ಬೇರೆ ಸ್ನೇಹಿತರೆ, ರಿಯಲ್ ಆಗಿ ನೋಡೋದು ಒಂಥರ ಏನೋ ಖುಷಿ ಅನ್ಸುತ್ತೆ. ತುಂಬಾ ಒಂದು ಚೆನ್ನಾಗ್ ಅನ್ನಿಸ್ತು. ನಂತರದಲ್ಲಿ ಎಲ್ಲ ಇಲ್ಲಿ ಸ್ವಲ್ಪ ಹೊತ್ತು ಪ್ರದಕ್ಷಿಣೆ ಎಲ್ಲ ಹಾಕೊಂಡ್ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಇಲ್ಲಿಂದ ನೋಡಿದಾಗ ದೇವ್ರು ಈ ರೀತಿಯಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಇವತ್ತೇನ್ ಅಷ್ಟೊಂದು ರಶ್ ಎಲ್ಲ ಇರ್ಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಫ್ರೀ ಆಗಿತ್ತು, ಚೆನ್ನಾಗಿತ್ತು ಸ್ನೇಹಿತರೆ. ಚೆನ್ನಾಗಿ ನೋಡ್ಕೊಂಡು ಮತ್ತೆ ಇನ್ನ ಮಗಳಿಗೆಲ್ಲ ಒಳಗಡೆ ಎಲ್ಲ ತೋರಿಸ್ಬೇಕಿತ್ತಲ್ಲ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಕೊಳ್ತಾ ಬರ್ತಾ ಇದ್ವಿ. ನೋಡಿ ಇಲ್ಲಿ ಬಂದ್ರಲ್ವಾ ಇವ್ರೇ ಸ್ನೇಹಿತರೆ.
ಹತ್ರದಿಂದ ನೋಡಿದಂತೂ ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ಹಾಗೇನೆ ಮಕ್ಳುಗಳು, ಹೆಣ್ಮಕ್ಳೆಲ್ಲ ಇದ್ದಾರೆ ನೋಡಿ, ಇನ್ನ ಖುಷಿ ಸ್ನೇಹಿತರೆ. ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ, ನೀವು ಎಲ್ಲ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಎಲ್ಲ ಆ ಕಾರಲ್ಲಿ ಕುತ್ಕೊಂಡ್ಲ, ಈ ಗಾಡಿಯಲ್ಲಿ ಕುತ್ಕೊಂಡ್ಲ ಅಂತ ಹೀಗೆ ಇದನ್ ಮಾಡ್ತಾ ಇದ್ರು. ನಾನೊಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ನಂತರ ಇಲ್ಲಿ ಬಂದ್ಬಿಟ್ಟು ಮಗಳಿಗೆ ಗಡಿಯಾರದ ಇದನ್ನ ತೋರ್ಸೋಣ ಅಂತ ಬಂದ್ವಿ. ಜಸ್ಟ್ ಅವಾಗೆ ಇನ್ನ ಒಂದು ಮೂರ್ ನಿಮಿಷ ಏನಾಗಿತ್ತು ಸ್ನೇಹಿತರೆ, ಬೆಲ್ಲ ಆಗ್ಬಿಟ್ಟು ಮಗ ಹೇಳ್ತಾ ಇದ್ದ, ಅಲ್ಲಿ ನಿಂತ್ಕೊಳೋ ಬದ್ಲಿ ನಾವ್ ಬಂದಿದ್ರಮ್ಮ ಆ ನೋಡ್ಬೋದಿತ್ತಮ್ಮ ಅಂತ ಹೇಳಿ. ಹಾಗಾಗಿ ಆದ್ರೂ ಬಿಡಪ್ಪ ನೋಡಿ, ಐದ್ ಗಂಟೆ ನಾಲ್ಕ್ ನಿಮಿಷ ಆಗಿದೆ ಸ್ನೇಹಿತರೆ. ಮಗ ಹೇಳ್ದ ಹಂಗಂತ ಹೇಳಿ. ಅದಕ್ಕೆ ಮಗಳಿದ್ದಾಳೆ ಏನಲ್ಲ ಅವಳು ಅಲ್ಲೇ ವಿಡಿಯೋದಳೆಲ್ಲ ನೋಡಿದ, ವಿಡಿಯೋದಲ್ಲೆಲ್ಲ ನೋಡಿದಾಳಲ್ವಾ, ಹಾಗಾಗಿ ಇದೇನಾ ಹೌದಾ ಅಂತ ಕೇಳ್ತಾ ಇದ್ಲು. ಆ ಮತ್ತೆ ಇನ್ನೊಂದ್ ಅರ್ಧ ಗಂಟೆ ಕಾಯ್ಬೇಕಿತ್ತು, ಅರ್ಧ ಗಂಟೆಗೆ ಒಂದ್ಸಲ ಆಗ್ತಾ ಇರುತ್ತೆ. ಹಾಗಾಗಿ ಕಾಯೋ ಅಷ್ಟೆಲ್ಲ ತಾಳ್ಮೆ ಇರ್ಲಿಲ್ಲ ನಮಗೆ. ಮತ್ತೆ ಬೇರೆ ಕಡೆ ಎಲ್ಲ ಹೋಗ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಹಾಗೆ ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ಹಾಗೇನೆ ಒಂದು ಫೋಟೋ ಎಲ್ಲ ತೆಕ್ಕೊಂಡ್ ಬಂದ್ವಿ. ನಾವೇ ಇನ್ನ ಲಾಸ್ಟ್ ಅನ್ಸುತ್ತೆ ಸ್ನೇಹಿತರೆ. ಮತ್ತೆ ಡೋರ್ ಎಲ್ಲ ಕ್ಲೋಸ್ ಮಾಡಿದ್ರು ಅನ್ಸುತ್ತೆ, ಏನಕ್ಕಂದ್ರೆ ಎಲ್ಲ ಪೇಂಟಿಂಗ್ ಎಲ್ಲ ಇದು ಮಾಡ್ತಾ ಇದ್ರು. ಹಾಗಾಗಿ ಫೋಟೋದಲ್ಲಿ ನೋಡಿ ಇಲ್ಲಿ ಯಾವ ರೀತಿ ಕಾಣ್ತಾ ಇದ್ದಾರೆ, ರಿಯಲ್ ಆಗಿ ಯಾವ ರೀತಿ ಕಾಣ್ತಾರೆ ಅಂತ. ಹಾಗಾಗಿ ತೋರಿಸ್ಕೊಂಡು ಮತ್ತೆ ನನ್ ಮಗ ಚಿಕ್ಕವನ್ ಬಂದ್ಬಿಟ್ಟು, ಅಕ್ಕ ಇಲ್ಲಿ ಬಾ, ಸಣ್ಣ ಪುಟ್ಟು ಎಲ್ಲ ಆಕಳುಗಳಿದಾವಕ್ಕ ಬಾ ನೋಡು ಅಂತ ಹೇಳಿ ಅವನಿಗೆ ಕರ್ಕೊಂಡ್ ಹೋಗ್ಬೇಕು, ತೋರಿಸ್ಬೇಕನ್ನೋ ಅಂತ ಒಂದು ಕ್ಯೂರಿಯಾಸಿಟಿ. ಹಾಗೆ ಕರ್ಕೊಂಡೋಗಿ ಎಲ್ಲ ಇದನ್ನ ನೋಡಿ ಮೇವು ತಗೊಂಡ್ ಬಂದ್ರಲ್ಲ, ಒಳಗಡೆ ಹಾಕ್ತಾ ಇದಾರೆ ನೋಡಿ ಸ್ನೇಹಿತರೆ. ಹಾಗೇನೆ ಇದೆಲ್ಲದನ್ನು ತೋರ್ಸಿದ್ವಿ. ಊಟಕ್ಕೆ ಹೋಗೋಣ ಅಂತಂದ್ವಿ, ನಮಗೇನ್ ಹೊಟ್ಟೆ ಹಸುವು ಎಲ್ಲ ಏನಿರ್ಲಿಲ್ಲ. ಆದ್ರೂನು ಮಗ್ಳಿಗೆ ಕೇಳಿದಕ್ ಬೇಡ ಹೋಗೋಣ ಮನೆಗೆ ಅಂದ್ಲು. ಹಾಗಾಗಿ ಸರಿ ಆಯ್ತು ಅಂತ ಹೇಳಿ ಹಾಗೇನೆ ಬಂದ್ವಿ ಸ್ನೇಹಿತರೆ. ಇಲ್ಲಿ ಹೊರಗಡೆ ಬಂದಿದ ನಂತರದಲ್ಲಿ ಇಲ್ಲೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ತಾ ಇದ್ವಿ. ಹಾಗೇನೆ ತಮ್ಮನ್ ಜೊತೆ ಫೋಟೋ ತೆಕ್ಕೊಳ್ಬೇಕು ಅಂತ ಹೇಳಿ ತೆಕ್ಕೊಳ್ತಾ ಇದಾರೆ ನೋಡಿ. ನನ್ ಮಗ ಬಂದ್ಬಿಟ್ಟು ಪ್ಯಾಂಟ್ ಹಾಕೊಳಪ್ಪ ಅಂತಂದ್ರೆ ಸೆಕೆ ಸೆಕೆ ಅಂತಾನೆ ಸ್ನೇಹಿತರೆ. ಏನ್ ಮಾಡಕ್ ಆಗೋದಿಲ್ಲ, ಇರ್ಲಿ ಅಂತ ಹೇಳಿ ಹಾಗೇನೆ ಕರ್ಕೊಂಡ್ ಬಂದಿದ್ವಿ. ಹಾಗೇನೆ ಒಂದೆರಡು ಫೋಟೋಗಳು ತೆಕ್ಕೊಂಡ್ವಿ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನಂತರದಲ್ಲಿ ಹೊರಡ್ತಾ ಇದೀವಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ಬಂದ್ವಲ್ಲ, ಬಂದಿದ ನಂತರದಲ್ಲಿ ಮಣ್ಣಿನ ಮಡಿಕೆಗಳು ಸ್ನೇಹಿತರೆ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಮುದ್ದು ಮುದ್ದಾಗಿದೆ. ಆದ್ರೆ ನಾವು ವರ್ಷ ಅಂದ್ರೆ ಒಂದ್ ವರ್ಷ ತಗೊಂಡ್ರೆ ಒಂದ್ ಎರಡು ವರ್ಷ ತನಕ ಇರ್ತಾ ಇತ್ತು. ಹೋದ್ ವರ್ಷ ತಂದಿದ್ ಯಾಕ ಚೆನ್ನಾಗೇ ಬರ್ಲಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಈ ಸಲ ಕೆಂಪುದು ಮಡಿಕೆ ತಗೊಳ್ಳೋಣ ಅಂತೇಳಿ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ಸ್ನೇಹಿತರೆ. ಆಲ್ರೆಡಿ ನೀರೆಲ್ಲ ಹಾಕಿಟ್ಕೊಂಡಿದೀವಿ ಅದ್ರಲ್ಲಿ. ಚೆನ್ನಾಗಿದೆ, ತುಂಬಾ ಡಿಸೈನ್ ಎಲ್ಲ ಸಖತ್ತಾಗಿದೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಹಾಗೇನೆ ಇಲ್ಲೆಲ್ಲ ಎಕ್ಸಿಬಿಷನ್ ಎಲ್ಲ ಮಾಡಿದ್ರಲ್ವಾ, ಇಲ್ಲಿ ಹೋಗೋಣ ಅಂತೇಳಿ ಬಂದ್ವಿ. ಮತ್ತೆ ಇಲ್ಲಿ ನೋಡೋ ಅಂತ ನಮ್ಗೆ ಇದು ಇರ್ಲಿಲ್ಲ. ಏನಕ್ಕಂದ್ರೆ ಆ ಬೇಗ ಮನೆಗೆ ಹೋಗ್ಬೇಕು, ಹಾಗೇನೆ ಸ್ವಲ್ಪ ಮಗಳಿಗೆ ಬಟ್ಟೆ ರೀತಿಯಾಗಿ ಏನಾದ್ರೂ ಇದನ್ನ ಕೊಡಿಸ್ಬೇಕು, ಯಾಕಂದ್ರೆ ನೆಕ್ಸ್ಟ್ ಡೇನೆ ಊರಿಗೆ ಹೋಗೋರಿದ್ರಲ್ವಾ, ಹಾಗಾಗಿ ಆ ಒಂದು ಇದು ಇತ್ತು ಸ್ನೇಹಿತರೆ. ಅದಕ್ಕೋಸ್ಕರ ಹೋಗ್ಬೇಕು ಬೇಗ, ನೆಕ್ಸ್ಟ್ ಇದಕ್ಕೆ ಇನ್ನೊಂದ್ ದಿನ ಬಂದ್ರೆ ಆಗುತ್ತೆ ಅಂತ. ಆದ್ರೆ ನಮಗೇನು ಅಷ್ಟು ಇದಿರ್ಲಿಲ್ಲ ಸ್ನೇಹಿತರೆ, ಏನ್ ತಗೊಳ್ಬೇಕು ಅನ್ನುವಂಥದ್ದು ಏನಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಒಂದ್ ಕಡೆಯಿಂದ ಹಾಗೇನೆ ಹೊರಟು ಬಂದ್ವಿ. ಇದು ಆಪೋಸಿಟ್ ಕೆರೆ ಏನು ದೇವಸ್ಥಾನದ ಮುಂಭಾಗ ಇದೆಯಲ್ಲ, ಇಲ್ಲಿ ಹಾಕಿರುವಂತದ್ದು. ಜಾತ್ರೆ ಅಷ್ಟರಲ್ಲಿ ಇದೆಲ್ಲ ತೆಗಿತಾರೆ ಅನ್ಸುತ್ತೆ ಸ್ನೇಹಿತರೆ, ಏನಕ್ಕಂದ್ರೆ ಜಾತ್ರೆಗೆ ಫುಲ್ ಅಂಗಡಿಗಳು ಹಾಕ್ತಾರಲ್ವಾ, ಹಾಗಾಗಿ ಇನ್ನೇನ್ ಜಾತ್ರೆನೂ ಇದೇ ತಿಂಗಳೇ ಇರುವಂತದ್ದು, ಅಷ್ಟ್ರಲ್ಲಿ ತೆಗಿತಾರೆ. ಇದು ನೋಡಿ ಸರಸ್ ಮೇಳ ಅಂತ ಹಾಕಿದ್ದಾರೆ ಸ್ನೇಹಿತರೆ, ಹೆಣ್ಮಕ್ಳು ತಯಾರಿಸಿರುವಂತದ್ದೆಲ್ಲ ತುಂಬಾನೇ ಚೆನ್ನಾಗಿದೆ. ಕೆರೆ ಎಲ್ಲ ಹತ್ ಮುಂದೆನೆ ಸ್ನೇಹಿತರೆ ರೋಡ್ ಇದೆ ನೋಡಿ. ಇಲ್ಲಿ ಶರಣಬಸವೇಶ್ವರ ಶ್ವರರ ಕೆರೆ ಇದೆ ನೋಡಿ ಸ್ನೇಹಿತರೆ. ಇಲ್ಲ ಒಳಗಡೆ ಎಲ್ಲ ಇವಾಗ ಚೆನ್ನಾಗ್ ಮಾಡಿದಾರೆ ಸ್ನೇಹಿತರೆ. ಒಂದ್ಸಲ ಹೋಗೋಣ ಅಂತೀವಿ, ಹೋಗೋದಕ್ಕೆ ಆಗ್ತಾ ಇಲ್ಲ. ನಂತರ ಇಲ್ಲಿಗೆ ಬಂದು ಆಟೋದಲ್ಲಿ ಬಂದ್ವಿ ಸ್ನೇಹಿತರೆ. ಆದ್ರೆ ನಾನು ಹೆಚ್ಚಿಗೆ ಮುಂದಕ್ಕೆ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಯಾಕಂದ್ರೆ ವಿಡಿಯೋ ಹಾಕಿರ್ಲಿಲ್ಲಲ್ಲ, ಹಾಕ್ಲಾರ್ದಕ್ಕೆ ಮೊಬೈಲ್ ತುಂಬಾ ವಿಡಿಯೋಗಳಾಗ್ಬಿಟ್ಟು ಸ್ವಲ್ಪ ಸ್ಟೋರೇಜ್ ಅಂತ ಬರ್ತಾ ಇತ್ತು. ಹಾಗಾಗಿ ನೆಕ್ಸ್ಟ್ ವಿಡಿಯೋ ಮಾಡ್ಕೊಂಡಿದೀನಿ ಅನ್ ಆದ್ರೂನು ಅದು ಇದು ಆಗಿಲ್ಲ ಸ್ನೇಹಿತರೆ. ಹಾಗೇನೆ ವಿಶಾಲ್ ಮಾಡ್ತು ಒಂದೇ ಒಂದು ಕ್ಲಿಪ್ಪಿಂಗ್ಸ್ ಬಂದಿದೆ ಅಷ್ಟೇ, ಮುಂದಕ್ಕೆ ವಿಡಿಯೋ ಬಂದಿಲ್ಲ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ನಮಸ್ಕಾರ.